ನಂದಿಯಿಂದಲೇ ಈ ಜಗತ್ತಿನ ನಿರ್ಮಾಣವಾಯಿತು ನೋಡಿ ಆತ್ಮ ಹೇಳ್ತಾರ ಏನೇ ಈ ಜಗತ್ತ ಪರಮಾತ್ಮ ಬಂದು ಮಾಡಿಲ್ಲ ಪರಮಾತ್ಮ ದುಡಿಯಿಲ್ಲ ಪರಮಾತ್ಮ

பா மஹாத்ம தர்சன மகாத்ம பரமாத்ம தர்சன தகண்டி பார்த்தேன் பாலைகாரனாக சித்தந்த विजयनगर अरस सेने योधराव कनकदास हंपी विजयनगर आजयनगर अरस सेव्य योधनगी सेरक्या हल युद्ध

కనకదాసనకి స్వప్న ఆ స్వప్న సాక్షాత్ పరమాత్మని దర్శన కొట్ట ఆ కనసినేవలను కోరిక తాయి ఆకలితీ నీ దాస్తాచి ఆయన వరకు అంత నోడు భగవంతుడు నోడ్తా పరిచయం నిర్సక పుట్టారన్నె వర్ష పరక్ష మారి దర్శన కొట్ట బసవ అంగ కనకదాసే భగవంతు కీర్తన కనక నీ దాసన నీ ఒప్ప అంత కనసూడే మహిమ ఎత్త ఆ తన అదే కనసినగ అంత కనకదాసను ಮಹಾತ್ಮನೇ ನಾನು ನಿನ್ನ ದಾಸನಾಗ್ತೀನಿ ದಾಸನ ನನಗೆ ಏನಿದೆ ಸಂಕಟ ನೋವು ಏನೈತಿಲ್ಲ ಈ ಸಂಕಟ ನೋವು ನಿವಾರಣೆ ಆಗ್ಬೇಕು ಅವಾಗ ನಾನು ನಿನ್ನ ದಾಸನ ಆಗ್ತೀನಿ ಅಂತಂದ ಹಲ್ಲೆ ನೋಡಿ ವಾಗ್ವಾದ ಮಾಡಬೇಕು ಭಗವಂತನ ನೋಡಿ ವಾಕ್ವಾದ ಮಾಡಬೇಕು ಸರಸದಿಂದ ವಾಕ್ವಾದ ಮಾಡಬೇಕು ವಿರಸದಿಂದ ವಾಕ್ವಾದ ಮಾಡಬಾರ್ದು ಪ್ರೀತಿಯಿಂದ ವಾಗ್ವಾದ ಮಾಡಬೇಕು ಆಗಿಂದಾಗ ಆರಾಮಾಯ್ರು ಅವಾಗ ಕನಕದಾಸನ ಸಂಸಾರವನ್ನು ತ್ಯಜಿಸಿ ವೈರಾಗ್ಯವನ್ನು ತಾಳಿ ವೈರಾಗ್ಯ ತಾಳಿ ಸನ್ಯಾಸಿ ವೇಷ ಹಾರಣ ಮಾಡಿದ ನೋಡ್ರಿ ಕನಕದಾಸನು ಆ ಸನ್ಯಾಸಿ ವೇಷ ಧಾರಣ ಮಾಡಿಕೊಂಡು ದೇಶ ತಿರುಗ್ತಾ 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 ಜ್ಞಾನಸುದೇ పారమార్థిక అధ్యయన ఆధ్యాత్మిక మనోభావ ఇవులను యారీ హుడికొంత హడికా శ్రీ వైష్ణవ దీక్ష పడద ఇవర కనకదాసరు వైష్ణవ కీక్ష పడకొండ గురుగ వ్యసరయ స్వామిల శిష్యరగించి అవన్న వేదాంత కలిత కనకదాస ಎಲ್ಲ ವೇದಾಂತವನ್ನ ಕಲಿತು ಎಲ್ಲಾ ಕಲಿತು ಎಲ್ಲಾ ಮೊಸರು ಅವನ ಕೈಯಾಗ ಅವರ ಸಮಾಜದ ಶಿಷ್ಯರಿದ್ದು ಹೊಟ್ಟಿ ಕಸ ಬರ್ತ ಆಯ್ಗಾರ್ ಆಯ್ಗಾರ್ ಸೇರಾಂಗ್ ಅಂತ ಕೂಲಿ ಕಾಲು ಕೂಲಿ ಕಾಲು ಸೇರಾಂಗ್ ಇನ್ನು ಅವನ ಸಣ್ಣ ಕುಂದ ನೋ ಗುಡ್ಡು ಕುಂದ ನಮ್ಗಿನ ಅವನಿಗೆ ಹೇಳಕೋ ಅಂತೇಳಿ ಅವಾಗ ಆ ಗುರು ಅವರು ಗುರುಗಳು ಇವರೆಲ್ಲ ಎಲ್ಲ ಶಿಷ್ಯರನ್ನು ಪರೀಕ್ಷೆ ಮಾಡಬೇಕಂತ ಒಂದು ಕಾರ್ಯಕ್ರಮ ಹಂಚಿಕೊಂಡರು ಏನು ಅಲ್ಲಿದ್ದಂತ ಎಲ್ಲ ಶಿಷ್ಯರಿಗೆ ಬಾಳೆಹಣ್ಣು ಕೊಟ್ಟರು ಅಪ್ಪ ಈ ಬಾಳೆಹಣ್ಣು ಏನೈತ ಇದನ್ನ ನೀವು ಯಾರೂ ಇರಲಾರ ಜಾಗದಾಗ ಹೋಗಿ ತಿಂದವರಿ ಅಂತ ಕೊಟ್ಟರು ಎಲ್ಲ ಶಿಷ್ಯರಿಗೆ

ಗುರುವಿಗಿಂತ ಅಧಿಕ ಇಲ್ಲೆಂಬುವರ ಚರಣೆ ಪುತ್ವರು ಹೇಳಿದ್ದಾರೆ ಯಾರು ಗುರುವಿನ ನಂಬಿ ಗುರುವಿನ ಪಾಲ ಪೂಜೆ ಮಾಡ್ತಿರಂತಾರೆ ಅವ್ರ ಪಾಲ ಪೂಜೆ ನಾನು ಮಾಡ್ತೀರಂತಾರೆ ಅಂತ ಶಕ್ತಿ ಅವ್ರು ಬಂದಿರ್ತಾರ ಅಂತ ಶಕ್ತಿ ಪಡ್ಕೊಂಡಿದ್ದ ಕನಕದಾಸ ಅವಾಗ ಕನಕದಾಸರು ಕ್ಷೇತ್ರಗಳನ್ನು ಸಂದರ್ಶನ ಮಾಡಿಕೊಂಡು ಹುಡುಕಿಗೆ ಬಂದರು ಯಾರು ನಂಬಲಿಲ್ಲ ಗುರುವಿನ ಅಪ್ಪಣೆ ಹಾಕುವ ಅಪ್ಪಣೆ ಪಡ್ಕೊಂಡು ಉಡುಪಿಗೆ ಬಂದು ಉಡುಪಿಗೆ ಬರೋಣ ಶ್ರೀಕೃಷ್ಣ ದೇವಾಲಯ ದೇವಾಲಯ ಹೊರದೇ ಸರಿನಿ ಯಾಕಂದಿ ಯಾವ ಗೋತ್ರದ ಮದಿ ಯಾಕೆ ಬಂದ ಅಂತ ಅವನು ಬಿಟ್ಟು ದಬ್ಬಿ ಬಿಟ್ಟು ಅಮ್ಮ ಭಗವಂತ ಪರಮಾತ್ಮ ನಿನ್ನ ಕಾಣಬೇಕಂತ ಹಂಬಲದಿಂದ ನಾನು ಸಂಚಾರ ಮಾಡಕತ್ತೀನಿ ಮತ್ತೆ ನೀ ನನಗೆ ಅಂತೇಳಿ ಆ ಶ್ರೀಕೃಷ್ಣ ಹಿಂಭಾಗದಲ್ಲಿ ಆ ಗರ್ಭಗುಡಿ ಹಿಂಭಾಗದಲ್ಲಿ ಗಾಡಿಗೋಯ್ ಕುಂತ ಗಾಳಿಗೆ ಹೋಗಿ ಕುಂತು ಅಲ್ಲಿ ಬೇಗದ ಶ್ರೀಕೃಷ್ಣ ಪರಮಾತ್ಮ ದೇವಾಲಯದಲ್ಲಿ ಪೂರ್ವಾಭಿಮುಖವಾಗಿ ನಿಂತ ಕೃಷ್ಣ ವಿಗ್ರಹ పశ్చిమకు ముఖమా నోడు కనకదాస భక్తి యే శ్రీకృష్ణ పరమాత్మ అవ మొదల పూర్వ దిక్కి ఇవ హిక్కి ఇవ్వ పశ్చిమ దిక్కి ఇవన్నీ నివర్శన కొడుకు శ్రీ కృష్ణ పరమాత్మ విగ్రహ పశ్చిమ కడ తిరుగు మే అోడే బరుకుబట్టు గోడ ఒడలు తీటి నోడు ಅವನ ಭಕ್ತಿ ಅಂತ ಪರಮಾತ್ಮ ಹಂಗ ಹಂಗ ದೃಢವಾದ ವ್ಯಕ್ತಿ ಇರಬೇಕು ಹೋಗಿ ಮತ್ತು ಗುರುವಿನ ಪಾದರಲ್ಲಿ ನಮ್ಮ ಪ್ರಾಣ ಅಂತೇಳಿ ಧೈರ್ಯವಾಗಿ ನಿಂತ್ರ ಗುರುನಾಥ ನಮಗೆ ಅರ್ಥ ಕಣ್ಣು ಕಳಮಳ ತಳಮಳ ಇರಬೇಕು ಶಿಷ್ಯನ ಬಳಿ ಗುರುವಿನ ಬಳಿ ಕಳಕಳೆ ಇರ್ತದ ಹಂಗ ಶ್ರೀಕೃಷ್ಣ ಪರಮಾತ್ಮ ಆ ಕನಕದಾಸನಿಗೆ ದರ್ಶನ ಕೊಟ್ಟು శ్చర్య శ్రీకృష్ణ పరమాత్మ అడే ఒడదు ఆ కనసదాసరిగి దర్శనా పట్నల్పా అంతి ఆవగావరెల్ కన్నాడు ఆ కదా ఏన్ ఏ కన కన కింది అంత హే హగవంత వస్త సాక్షాత్ పరమాత్మను వలస ಅವರು ಕೊಳೆಕಲ್ಲ ಬಸವಣ್ಣನ ಆಳಿಕೆಯಲ್ಲಿದ್ದವರೇ ಹದಿನೈದು ನೂರ i you కొడేకి బి బారా బూరు మంది మాత్ర కొడేకల్ ముందు ఇష్టదాస్ పూజ పురాణ బావి రచన కళన ఆస్థాన మరమారి తోర్స్ ಆ ಶಕ್ತಿ ರಾಷ್ಟ್ರ ಪೈ ನೃತ್ಯನ ಅಂತ ತಿಳ್ಕೊಂಡಿದ್ರೆ ಅವ್ರು ಯಾಕಲ್ಲಿ ವಿಜಯನಗರ ಹೊರತಾಗಿತ್ತು ಅವ್ರಿಗೆ ಅವರಿಗೆ ಓಹೋ ನನ್ನ ಕಾಯಿ ಈ ಆಸ್ತಾನಂದ ಮೇರೆಗೆ ಬರಬೇಕಾದ್ರೆ ಅಂತ ಮಹಾತ್ಮ ಯೋಗಿ ಮೇಲೆ ಆದ್ರ ಕೆಲಸ ಬಂದು ಬಂದಾಗೆ ಅವ್ರು ದನ ಕಾಯ್ಕೊಂತ ಇದ್ರು ಶರಣ ಶಾನ ಮಹಾತ್ಮ್ ಹೆಂಗ್ ಮಾಡ್ಯಾರ ಮೊಳಗ ದನ ಕಾಯ್ದಾರೆ ಅವರು ದನ ಕಾಯ್ಕೊಂತ ಹೊರಗಡೆ ಇದ್ರು ಬಂದ್ ಅವ್ರ್ ಇಲ್ಲಿ ರಾಸಪ್ಪ ಬರ್ತಾರೆ ಅಂತ ಹೇಳಿ ಹೇಳಿದ್ರೆ ನಾನೆ ಅಂತ ಕೇಳಿಲ್ಲ ಮಹಾತ್ಮರು ಓಹೋ ಯಾರಪ್ಪ ಅಂತ ನಾನು ವಿಜಯನಗರದಲ್ಲಿ ಬಂದಿ ನನ್ನ ಹೆಸರು ಕನಕದಾಸ ಅಂತ ಈಗ ಹೋಗಪ್ಪ ಊರಾಗ ಅಡಿಸಿ ಬರ್ತದೆ ಅರಿಸಿ ಒಳಗಿ ಹೋಗು ಆ ಮುಂದೆ ಹೋಗು ಅಲ್ಲಿ ವಠಾರ ಅಂತ ಐತಿ ಆ ವಟಾರ ಹೋಗಿ ಕೇಳು ಅಲ್ಲಿ ಅವ್ರು ಎತ್ತಾರ ಅಂತ ಇವರು ಯಾರು ರಾಸಪ್ಪ ಬಸವಣ್ಣ ಮೊದಲೇ ಮಗ ము రాసప్పైరు గుడి దాదే ఇచ్చింద ఆ దాని దాని పెట్టు దాని మనకి మార్పు కూడా కట్ కనకదా బందే పార అమ్మారా మన యాత్రి రసప్ప ముఖ్య వరేందుకే కనకదాసోడు యావ హైదు శతమే హో

ತಿಂಗಳ ಪರಿ ಇವರೇನಪ್ಪ ಇವ್ರೇನಪ್ಪ ನಂದೇ ಆಗ ಏನು ದೊಡ್ಡ ಕಥೆ ಅಂತ ತಿಳ್ಕೋಬಹುದು ಇದು ದೊಡ್ಡ ಅಲ್ಲ ಸಾಕ್ಷಾತ್ ಪರಮಾತ್ಮ ಪಡ್ಕೊಂಡಂತ ಶಕ್ತಿ ಕಥೆಯು ಭಾರತ ಭಾರತವರು ಹಿಂಗ್ರೇ ನಂದು ರಾಜ ಆಸ್ತಾನ ಕಾವ್ಯನ್ನ ಮಾಡಿ ಮಾಡ್ಕೊಳ್ಸಬೇಕಾಗಿಲ್ಲ ತಾವು ಬರಬೇಕು ಅವರು ಮೈಸೂರು ಕಡೆ ಹೋಗುವ ಕಾರಣದಿಂದ ತಮ್ಮ ತಮ್ಮನಾದಂತ ಸಂಗೈದಿಯವರು ಕೊಟ್ಟು ಕಳಿಸಿ ಕನಕದಾಸನ ಕೈಟ್ ಆ ರಾಜಸ್ಥಾನದ ಕಾಮಾಕ್ಷ ಯಾರು ಸಂಗಮನಾಥ ಸಂಗಮನಾಥ ದೇವರು ಕನಕದಾಸನ ಜೇತಿ ಕಾವಿನಲ್ಲಿ ಬಂದು ಆ ವಿಜಯನಗರ ವಿಜಯನಗರ ಸಾಮ್ರಾಜ್ಯದಲ್ಲಿ ಕನಕದಾಸನ ಕಾಯಿ ಮೆರೆಗೆ ಬರಬೇಕು ಈ ಹೇಗೆ ನಂದಿ ಪುರಾಣ ಮೆರೆಗು ಬಂದಿಲ್ಲ ಹದಿನಾರನೇ ಶತಮಾನದ ಬರೆದಿರ್ತಾರೆ ಇದನ್ನ ಕನಕದಾಸದಂದು ಹದಿನಾರು ఆవన హంత పొదతి సిక్తు అంత